ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನಿಮಗೆ ಕಣ್ಣೀರು ಹಾಕಿಸಿದ ವ್ಯಕ್ತಿಗೆ ನಿಮ್ಮ ನೆನಪಿದೆಯೇ ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸನಲ್ ರೀಡಿಂಗ್ ತಗೋಬಹುದು. ಈಗ ಏನು ಬರುತ್ತೆ ನೋಡೋಣ. ಇಲ್ಲೊಂದು ಪೇಜ್ ಆಫ್ ಸಾರ್ಟ್ಸ್ ಬರ್ತಾ ಇದೆ, ಮತ್ತೊಂದು ಪೇಜ್ ಆಫ್ ವ್ಯಾಂಡ್ಸ್, ಇಲ್ಲಿ ಸೆವೆನ್ ಆಫ್ ಸಾರ್ಟ್ಸ್ ಇದೆ, ಮತ್ತೊಂದು the tower card ಬರ್ತಾ ಇದೆ, ಹಾಗೆ ಸ್ಟಾರ್ ಕಾರ್ಡ್ ಇದೆ, ಇಲ್ಲಿ ಏಯ್ಟ್ ಆಫ್ ಪೆಂಟಿಕಲ್ಸ್ ಇದೆ. ಕೆಲವು ಸರಿ ಜೀವನದಲ್ಲಿ ಕನಸು ತುಂಬಿದವರೇ ಕಣ್ಣೀರಿಗೂ ಕಾರಣ ಆಗ್ತಾರೆ. ಈಗ ಅವರು ನಿಮ್ಮಿಂದ ದೂರ ಆಗಿದ್ದಾರೆ, ನಿಮಗೆ ಅವ್ರನ್ನ ಮರೆಯೋಕ್ಕಾಗ್ತಾ ಇಲ್ಲ, ಅವ್ರಿಗೂ ನಿಮ್ಮ ನೆನಪಾಗ್ತಾ ಇದೆಯಾ ಅಂತ ನೀವು ಯೋಚಿಸ್ತಾ ಇದ್ರೆ ನಿಮಗಾಗಿ ಈ ರೀಡಿಂಗ್ ಅನ್ಕೋತೀನಿ. ಇಲ್ಲಿ ನೀವಿಬ್ರು ಒಟ್ಟಿಗೆ ಓದಿದವರು ಇರಬಹುದು ಅಥವಾ ಒಟ್ಟಿಗೆ ಕೆಲಸ ಮಾಡ್ತಾ ಇರಬಹುದು. ಏನೋ ಫ್ರೆಂಡ್ಶಿಪ್ ಬೆಳೆದಿತ್ತು, ಆ ಟೈಮ್ ತುಂಬ ಸುಂದರವಾಗಿತ್ತು, ಸಂತೋಷವಾಗಿದ್ರಿ. ಆದರೆ ಅದು ಹೆಚ್ಚು ಕಾಲ ಉಳ್ದಿಲ್ಲ ಅನ್ನೋದು ಬರ್ತಾ ಇದೆ. ತಲೆ ತುಂಬ ಯೋಚನೆಗಳಿದೆ. ಅವ್ರು ನಿಮ್ಗೇನೂ ಕ್ಲಾರಿಟಿ ಕೊಡ್ದಿಲ್ದೇ ಇರಬಹುದು ಅಥವಾ ನಿಮ್ಮಿಂದ ದೂರ ಆಗಿರಬಹುದು. ಇಲ್ಲಿ ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಹಾಳಾಗಿದೆ ಹಾಗೆ ಬರ್ತಾ ಇದೆ. ನೀವು ತುಂಬ ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀರಾ, ತುಂಬ ಹೋಪ್ಸ್ ಇಟ್ಕೊಂಡಿದ್ದೀರಾ ಆ ವ್ಯಕ್ತಿ ಮೇಲೆ. ಅವರೀಗ ನಿಮ್ಮ ಕಾಂಟ್ಯಾಕ್ಟಲ್ಲಿ ಇಲ್ಲ, ಅದರಿಂದ ಬೇಜಾರಾಗಿದೆ. ಅವರನ್ನು ನೀವು ತುಂಬ ನಂಬ್ಕೊಂಡಿದ್ರಿ, ಅವರೇ ನಿಮಗೆ ಎಲ್ಲ ಅಂದ್ಕೊಂಡಿದ್ರಿ, ಅವ್ರಿಗೂ ನೀವು ಇಷ್ಟ ಆಗಿದೆ ಹಾಗೆ ನೀವು ಅಂದ್ಕೊಂಡಿದ್ರಿ. ಈಗ ಅದು ಕನಸು ಅಂದ್ಕೊಂಡಿದ್ದೀರಾ, ಈಗ ಅದೆಲ್ಲ ಸುಳ್ಳು ಹಾಗನ್ನಿಸ್ತಾ ಇದೆ ನಿಮಗೆ. ನಿಮಗೆ ತುಂಬ ಪ್ರಾಮಿಸ್ಗಳು ಮಾಡಿದ್ರು, ಕೊನೆ ತನಕ ನಿನ್ನ ಜೊತೆ ಇರ್ತೀನಿ, ನಿನ್ನ ಕೈ ಬಿಡಲ್ಲ ಹಾಗೆಲ್ಲ ಹೇಳಿದ್ರು ಅನ್ನೋದಿದೆ. ಅವರು ನಿಮ್ಮಿಂದ ದೂರ ಆಗಿರೋದು ನಿಮಗೆ ತುಂಬ ಬೇಜಾರಾಗಿದೆ, ಆತಂಕ ಇದೆ. ಎಷ್ಟೋ ಸರಿ ಅವರನ್ನ ಕನೆಕ್ಟ್ ಆಗೋಕೆ ನೀವು ಪ್ರಯತ್ನ ಮಾಡಿದ್ದೀರಾ, ಅವರಿಂದ ಅಂಥ ರೆಸ್ಪಾನ್ಸ್ ಇಲ್ಲ. ಎಷ್ಟೋ ಸರಿ ನಾನು ಬ್ಯುಸಿ ಇದ್ದೀನಿ ಆ ಥರನೂ ಹೇಳಿರ್ಬೋದು ಅವರು. ಇಲ್ಲಿ ಅಷ್ಟೊಂದು ಇಷ್ಟಪಟ್ಟ ವ್ಯಕ್ತಿನ 2 ನಿಮಿಷ ಮಾತಾಡೋಕ್ಕಾಗದೇ ಇದ್ದಷ್ಟು ಯಾರೂ ಬ್ಯುಸಿ ಇರಲ್ಲ. ಆದರೆ ಇಲ್ಲಿ ನಿಮ್ಮ ಮೇಲೆ ಅವ್ರಿಗೆ ಅಂಥ ಮನಸ್ಸಿಲ್ಲ ಅನ್ನೋದಿದೆ. ಇವೆಲ್ಲ ಡೆವಲಪ್ಮೆಂಟ್ಸಿಂದ ನಿಮಗೆ ತುಂಬ ಬೇಜಾರಿದೆ. ಮನಸ್ಸು ಆಗಾಗ ಚುಚ್ತಾ ಇದೆ. ಅವರ ಈ ಸ್ವಭಾವ ನಿಮ್ಮ ಮನಸ್ಸನ್ನು ಚುಚ್ತಾ ಇದೆ, ಇನ್ಸಲ್ಟ್ ಆಗ್ತಾ ಇದೆ. ನಾನು ಈ ವ್ಯಕ್ತಿನ ಇಷ್ಟೊಂದು ನಂಬ್ಕೊಂಡಿದ್ನಾ, ಹಾಗೆಲ್ಲ ನೀವು ಅನ್ಕೋತಾ ಇದ್ದೀರಾ. ಒಂದೊಂದ್ಸರಿ ನಾವು ತುಂಬ ನಂಬ್ಕೊಂಡಿರೋರು, ನಾವು ತುಂಬ ಇಷ್ಟಪಟ್ಟಿರೋರೇನೆ ನಮಗೆ ದುಃಖ ಕೊಡ್ತಾರೆ. ಅಲ್ಲೊಂದು ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡಿರ್ತೀವಿ, ಆತ್ಮೀಯತೆ ಇರುತ್ತೆ. ಅವ್ರು ನಿಮ್ಮನ್ನು ನೆಗ್ಲೆಕ್ಟ್ ಮಾಡಿದಾಗ ನಿಮಗೆ ತುಂಬ ಹರ್ಟ್ ಆಗಿದೆ. ಇದಕ್ಕೆ ಅವರ ಎನರ್ಜಿ ನೋಡೋಣ. ನಿಮ್ಮನ್ನು ಅವರು ನೆನಪಿಸ್ಕೊತಾ ಇದ್ದಾರಾ? ನಿಮ್ಮ ಬಗ್ಗೆ ಯೋಚನೆ ಇದೆಯಾ? ಇಲ್ಲೊಂದು ಫೋರ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ, ಮತ್ತೊಂದು ಟೆನ್ ಆಫ್ ಪ್ಯಾಂಟಕಲ್ಸ್, ಮತ್ತೊಂದು ಕಿಂಗ್ ಆಫ್ ಸಾರ್ಟ್ಸ್, ಹಾಗೆ ಫೈವ್ ಆಫ್ ಸಾರ್ಟ್ಸ್ ಬರ್ತಾ ಇದೆ. ಇಲ್ಲೊಂದು ಹ್ಯಾಂಗ್ಡ್ ಮ್ಯಾನ್, ಬಾಟಮ್ನಲ್ಲಿ ಟೆನ್ ಆಫ್ ಸಾರ್ಟ್ಸ್ ಇದೆ ನೋಡಿ. ಅವ್ರಿಗೂ ನಿಮ್ಮಿಂದ ದೂರ ಆಗಿರೋ ಬೇಜಾರಿದೆ. ಅವ್ರು ಯಾರನ್ನ ನಂಬ್ಕೊಂಡಿದ್ರು ಅಲ್ಲಿಂದ ಅವ್ರಿಗೆ ಮೋಸ ಆಗಿದೆ ಅನ್ನೋದು ಬರ್ತಾ ಇದೆ. ಇಲ್ಲಿ ಮುಂದೆ ಏನಿದೆ ನೋಡೋಣ. ಯಾರು ಯಾರನ್ನ ಯಾವಾಗ ಬೇಕಾದ್ರೂ ದೂರ ಮಾಡಬಹುದು, ಆದರೆ ಮನಸ್ಸಿಂದ, ನೆನಪಿಂದ, ಹೃದಯದಿಂದ ದೂರ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಅವ್ರಿಗೆ. ನಿಮ್ಮ ನೆನಪಿದೆ, ನಿಮಗೋಸ್ಕರ ಫ್ಯಾಮಿಲಿ ಜೊತೆ ಮಾತುಕತೆ ಆಗಿದೆ, ಜಗಳ ಮಾಡ್ಕೊಂಡಿದ್ದಾರೆ, ಸಿಟ್ಟಿದೆ ಅನ್ನೋದು ಬರ್ತಾ ಇದೆ. ಆದರೆ ನಿಮ್ಮ ಮೇಲೆ ಮನಸ್ಸಿದೆ. ಆದರೆ ಇಲ್ಲೊಂದು ಲೋ ಎನರ್ಜಿ ಇರೋದ್ರಿಂದ ಏನು ಮಾಡಲಾರ್ದಂಥ ಪರಿಸ್ಥಿತಿ ಇದೆ. ನಿಮ್ಮನ್ನು ಭೇಟಿ ಮಾಡಬೇಕು, ನಿಮ್ಮನ್ನು ಮಾತಾಡಿಸ್ಬೇಕು ಅನ್ನೋ ಮನಸ್ಸಿದೆ. ಆದರೆ ಇಲ್ಲಿ ಫ್ಯಾಮಿಲಿ ಇಶ್ಯೂಸ್ ಇದೆ ಅನ್ನೋದು ಬರ್ತಾ ಇದೆ. ಯಾರೋ ಅವರನ್ನು ತಡೀತಾ ಇದ್ದಾರೆ. ನಿಮಗೆ ಕ್ಲಾರಿಟಿ ಕೊಡೋಕ್ಕಾಗ್ತಾ ಇಲ್ಲ, ಕಮಿಟ್ಮೆಂಟ್ ಕೊಡೋಕ್ಕಾಗ್ತಾ ಇಲ್ಲ. ತುಂಬ ದಿನದ ಫ್ರೆಂಡ್ಶಿಪ್ ಇದೆ, ಇಬ್ಬರಲ್ಲೂ ಅಟ್ಯಾಚ್ಮೆಂಟ್ ಇದೆ, ಆದರೆ ಯಾವುದೇ ಡಿಸಿಷನ್ ತಗೊಳಕ್ಕಾಗ್ತಾ ಇಲ್ಲ. Actually I am not happy ಅನ್ನೋ ಒಂದು ಎನರ್ಜಿ ಬರ್ತಾ ಇದೆ. ಎಲ್ಲರ ಮೇಲೂ ಸಿಟ್ಟು ಬರ್ತಾ ಇದೆ. ಒಂದೊಂದ್ಸರಿ ಲೈಫಲ್ಲಿ ಯಾರನ್ನೋ ಭೇಟಿ ಆಗ್ತೀವಿ, ಅಲ್ಲೊಂದು ಪ್ರೀತಿ ಬೆಳೆಯುತ್ತೆ. ಸ್ವಲ್ಪ ಕಾಲದ ನಂತರ ಮುಂದುವರ್ಸೋಕ್ಕಾಗಲ್ಲ, ಹಾಗೆ ಇರೋಕ್ಕೂ ಆಗಲ್ಲ. ಅಂಥ ಒಂದು ಪರಿಸ್ಥಿತಿನಲ್ಲಿ ಈ ವ್ಯಕ್ತಿ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಹಾಗೆ ಇಲ್ಲಿ ಅಕ್ಸೆಪ್ಟೆನ್ಸ್ ಇಶ್ಯೂ ಇದೆ. ಮನೆಯವರು ಒಪ್ಕೋತಾ ಇಲ್ಲ, ಒಂದು ಕಡೆ ನಿಮ್ಮನ್ನ ಬಿಡೋಕ್ಕಾಗ್ತಾ ಇಲ್ಲ, ಹಾಗೆ ಮನೆಯವ್ರನ್ನ ಒಪ್ಸೋಕ್ಕೂ ಆಗ್ತಾ ಇಲ್ಲ. ಒಂದು ಸಂದಿಗ್ಧ ಪರಿಸ್ಥಿತಿನಲ್ಲಿ ಸಿಕ್ಕಾಕೊಂಡಿದ್ದಾರೆ ಅನ್ನೋದು ಬರ್ತಾ ಇದೆ. ಆದರೆ ಹಾಗೆ ಕಾನ್ಫಿಡೆನ್ಸ್ ಇದೆ, ಏನಾದರೂ ಮಾಡಬೇಕು ಅನ್ನೋ ಮನಸ್ಸಿದೆ. ಜೀವನದಲ್ಲಿ ತುಂಬ ಕನಸುಗಳಿದೆ ಈ ವ್ಯಕ್ತಿಗೆ, ಅದರಲ್ಲಿ ನೀವು ಇದ್ದೀರಾ. ಮಧ್ಯ ಸಮಸ್ಯೆಗಳಿದೆ, ಇದೆಲ್ಲ ನಿವಾರಣೆ ಆಗುತ್ತಾ? ಯೂನಿವರ್ಸಿಂದ ಏನು ಬರುತ್ತೆ ಇಲ್ಲಿ? ನಿಮ್ಮನ್ನು ದೂರ ಮಾಡ್ಕೊಂಡಿರೋದಕ್ಕೆ, ನಿಮ್ಮನ್ನು ಕಣ್ಣೀರು ಹಾಕಿಸ್ತಾ ಇರೋದಕ್ಕೆ ಏನು ಕಾರಣಗಳಿರಬಹುದು ನೋಡೋಣ. ಇಲ್ಲೊಂದು ಸ್ಟ್ರೆಸ್ ಇದೆ, ಹಾಗೆ ಫ್ಲವರಿಂಗ್, ಮತ್ತೊಂದು ಪಾರ್ಟಿಸಿಪೇಷನ್. ಇಲ್ಲೊಂದು ಫೂಲ್ ಕಾರ್ಡ್ ಬರ್ತಾ ಇದೆ, ಮತ್ತೊಂದು ಅಲೋನ್ನೆಸ್ ಇದೆ. ಇಲ್ಲಿ ಬಾಟಮ್ನಲ್ಲಿ ರಿಸೆಪ್ಟಿವಿಟಿ ಇದೆ.
ಕೆಲವೇ ದಿನಗಳಲ್ಲಿ ಪಾಸಿಟಿವಿಟಿನ ರಿಸೀವ್ ಮಾಡ್ತೀರಾ ಅನ್ನೋದು ಯೂನಿವರ್ಸಿಂದ ಬರ್ತಾ ಇದೆ. ಪರಿಸ್ಥಿತಿ ಸರಿಯಾಗಿಲ್ಲದ ಕಾರಣ ಇಬ್ರಿಗೂ ಸ್ಟ್ರೆಸ್ ಇದೆ. ನೀವು ಒಂದು ಕಡೆ ಆತಂಕದಲ್ಲಿದ್ದೀರಾ. ಶುರುನಲ್ಲಿ ಈ ಕನೆಕ್ಷನ್ನಲ್ಲಿ ಅಂಥ ಸೀರಿಯಸ್ನೆಸ್ ಇರಲಿಲ್ಲ. ಭೇಟಿ ಮಾಡ್ತಾ ಇದ್ರಿ, ಮಾತಾಡ್ತಾ ಇದ್ರಿ, ಹಾಗೆ ಏನೋ ಅಟ್ರಾಕ್ಷನ್ ಬೆಳೆದಿದೆ ಇಬ್ಬರಲ್ಲೂ. ಈಗ ಒಬ್ರಿಗೊಬ್ರಿಗೆ ಮರೆಯೋಕ್ಕಾಗ್ತಾ ಇಲ್ಲ. ಯಾಕೋ ಏನೋ ಹೇಳ್ದೆ ಕೇಳ್ದೆ ಅವ್ರು ನಿಮ್ಮಿಂದ ದೂರ ಆಗಿದ್ದಾರೆ. ಅವ್ರಿಗೇನೂ ರೀಸನ್ ಕೊಡೋಕ್ಕಾಗ್ತಾ ಇಲ್ಲ. ಒಂಟಿ ಅಂತ ಅನ್ನಿಸ್ತಾ ಇದೆ. ಆದರೆ ಇಲ್ಲೊಂದು ಪಾರ್ಟಿಸಿಪೇಷನ್ ಇದೆ. ಅವ್ರ ಮನಸ್ಸಲ್ಲಿ ನೀವಿದ್ದೀರಾ, ಆಗಾಗ ನೀವು ನೆನಪಾಗ್ತೀರಾ. ಅವ್ರ ಮನಸ್ಸಿಂದ ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ. ಹಾಗಿರೋದ್ರಿಂದ ಅವ್ರಿಗೂ ಬೇಜಾರಿದೆ. ಆದರೆ ಮುಂದೆ ನಿಮ್ಮ ಫ್ರೆಂಡ್ಶಿಪ್ ಅರಳುತ್ತೆ ಅನ್ನೋದು ಬರ್ತಾ ಇದೆ. ಇಲ್ಲಿ ಯೂನಿವರ್ಸ್ನ ಬ್ಲೆಸ್ಸಿಂಗ್ಸ್ ಇದೆ. ಇದಕ್ಕೆ ಏಂಜಲ್ಸಿಂದ ಏನು ಬರುತ್ತೆ, ಏನು ಹೇಳ್ತಾರೆ ಏಂಜಲ್ಸ್ ಕೇಳೋಣ. ಇಲ್ಲೊಂದು ಡೋರ್ ಟು ರೊಮ್ಯಾನ್ಸ್ ಬರ್ತಾ ಇದೆ ನೋಡಿ. ಹಾಗೆ ವಿಕ್ಟ್ರಿ, ವಾವ್. ಮತ್ತೊಂದು ವುಮನ್ ಹೋಲ್ಡಿಂಗ್ ಎ ಕಾಯಿನ್. ಇಲ್ಲೊಂದು door to spirit. Final card broken heart ಬರ್ತಾ ಇದೆ. ಇಲ್ಲೊಂದು ಪೇಷನ್ಸ್. ಯಾವುದೇ ಕಠಿಣ ಪರಿಸ್ಥಿತಿನಲ್ಲಿ ಸಹನೆ ಅನ್ನೋದು ಮುಖ್ಯ. ಇವತ್ತಲ್ಲ ನಾಳೆ ಆ ಒಳ್ಳೆ ಸಮಯ ಬಂದೇ ಬರುತ್ತೆ. ಅದಕ್ಕೋಸ್ಕರ ಕಾಯಬೇಕಷ್ಟೇ. ಇಲ್ಲಿ ನಿಮಗೆ ಪೇಷನ್ಸ್ನ ಅವಶ್ಯಕತೆ ಇದೆ ಅನ್ನೋದು ಬರ್ತಾ ಇದೆ. ಈ ಟೈಮಲ್ಲಿ ಬೇಜಾರಿದೆ, ಮನಸ್ಸು ಒಡೆದಿದೆ. ನೀವು ಅವ್ರಿಗೋಸ್ಕರ ಕಣ್ಣೀರು ಹಾಕ್ತಾ ಇದ್ದೀರಾ, ಅವ್ರಿಗೂ ನಿಮ್ಮ ನೆನಪಿದೆ. ನಿಮ್ಮಿಬ್ಬರ ಈ ಪರಿಸ್ಥಿತಿಗೆ ಕಾರಣ ಆಗಿರುವಂಥ ಮೂರನೇ ವ್ಯಕ್ತಿ ಯಾರಾದರೂ ಆಗಿರಬಹುದು. ಇಲ್ಲೊಂದು ವಿಕ್ಟ್ರಿ ಇದೆ. ನಿಮಗೆ ಏಂಜಲ್ಸ್ ಬ್ಲೆಸ್ಸಿಂಗ್ಸ್ ಇದೆ, ಯೂನಿವರ್ಸ್ನ ಬ್ಲೆಸ್ಸಿಂಗ್ಸ್ ಇದೆ. ಇಲ್ಲೊಂದು ಅಬಂಡೆನ್ಸ್ ಇದೆ. ಸದ್ಯದ ಪರಿಸ್ಥಿತಿನಲ್ಲಿ ಬೇಜಾರಿರುತ್ತೆ. ಪ್ರತಿಯೊಂದಕ್ಕೂ ಅದರದೇ ಆದ ಸಮಯ ಇರುತ್ತೆ. ಕಾಯಿ ಹಣ್ಣಾಗೋಕೆ ಸಮಯ ಬೇಕಲ್ವಾ? ಹಾಗೆ ಗ್ರ್ಯಾಜುಯಲ್ ಆಗಿ ಈ ನೆಗೆಟಿವಿಟಿ ಕಡಿಮೆ ಆಗ್ತಾ ಬರುತ್ತೆ ಅನ್ನೋದಿದೆ. ಆದರೆ ನಮ್ಮ ಪ್ರಯತ್ನಗಳನ್ನ ಮಾಡಲೇಬೇಕು. ಈ ಜೀವನ ಅನ್ನೋ ಒಂದು ಪ್ರಯಾಣದಲ್ಲಿ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿ ಮಧ್ಯದಲ್ಲಿ ಇಳಿದು ಹೋಗಿದ್ದಾರೆ. ಅವ್ರು ಎಲ್ಲೋ ಹೋಗಿದ್ದಾರೆ. ಯಾಕೆ ಹೋದ್ರು, ನನ್ನನ್ನು ಬಿಟ್ಟು ಹೋದ್ರು, ಹಾಗೆ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಆತಂಕ ಇದೆ. ಆದರೆ ನೆಕ್ಸ್ಟ್ ಸ್ಟೇಷನಲ್ಲಿ ಅವ್ರು ಮತ್ತೆ ನಿಮ್ಮ ಜೊತೆ ಬಂದು ಸೇರ್ತಾರೆ ಅನ್ನೋದಿದೆ. ಇಲ್ಲೊಂದು ಡೋರ್ ಟು ರೊಮ್ಯಾನ್ಸ್ ಇದೆ, ವಿಕ್ಟ್ರಿ ಇದೆ. ಇದಕ್ಕಿಂತ ಇನ್ನೇನು ಬೇಕು ಹೇಳಿ? ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.